ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಶಿರಾ ಪಬ್ಲಿಕ್ ನ್ಯೂಸ್. ನಾನು ನಿಮ್ಮ ನವೀನ್ ಸೂರ್ಯ. ಪ್ರಿಯ ವೀಕ್ಷಕರೇ, ಇವತ್ತು ನಾನು ನಿಮ್ಮ ಮುಂದೆ ಒಂದು ವಿಶೇಷವಾದ ಸಂಚಿಕೆನ ಇವತ್ತು ತಗೊಂಬರ್ತಾ ಇದ್ದೀನಿ. ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ತಿರ್ಲಾಪುರ ಗ್ರಾಮದ ಪುಟ್ಟ ಪೋರನ ಸಾಧನೆ ನಿಮ್ಮ ಶಿರಾ ಪಬ್ಲಿಕ್ ನ್ಯೂಸ್ನಲ್ಲಿ. ವೀಕ್ಷಕರೇ, ನರ್ಸರಿ ಬಾಲಕನ ಅದ್ಭುತ ಜ್ಞಾಪನ ಶಕ್ತಿ. ಕರ್ನಾಟಕದ ಎಲ್ಲ ಜಿಲ್ಲೆಗಳ ಹೆಸರನ್ನು ನಲವತ್ತು ಸೆಕೆಂಡ್ಗಳಲ್ಲಿ ಹೇಳಬಲ್ಲ ಚಾಣಕ್ಯ ಪೋರ. ಭಗವದ್ಗೀತೆಯ ಹದಿನೆಂಟು ಅಧ್ಯಾಯಗಳ ಹೆಸರುಗಳು, ಸಾವಿರದ ಒಂಬೈನೂರ ನಲವತ್ತೇಳರಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗಿನ ಭಾರತದ ಪ್ರಧಾನಮಂತ್ರಿ ಹಾಗೂ ಕರ್ನಾಟಕದ ಮುಖ್ಯಮಂತ್ರಿಗಳ ಹೆಸರುಗಳು, ಜ್ಞಾನಪೀಠ, ಭಾರತ ರತ್ನ, ಪಂಪ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ವಿಜೇತರ ಹೆಸರುಗಳು, ಈ ಎಲ್ಲ ಪ್ರಶ್ನೆಗಳು ಉತ್ತರಿಸಬಲ್ಲ ಈತನ ವಯಸ್ಸು ಕೇವಲ ನಾಲ್ಕು ವರ್ಷ ಮಾತ್ರ. ಈ ಪೋರನ ಜ್ಞಾಪಕ ಶಕ್ತಿ ಬೆರಗು ಮೂಡಿಸುವಂಥದ್ದು. ಈತ ಇಂಡಿಯಾ ಬುಕ್ ಆಫ್ ರೆಕಾರ್ಡ್‌ನಲ್ಲಿ ಸ್ಥಾನ ಗಿಟ್ಟಿಸಿದ್ದಾನೆ. ಜೊತೆಗೆ ವರ್ಲ್ಡ್ ರೆಕಾರ್ಡ್ ಯೂನಿವರ್ಸಿಟಿಯಿಂದ ಗ್ರ್ಯಾಂಡ್ ಮಾಸ್ಟರ್ ಅವಾರ್ಡ್ಗೆ ಆಯ್ಕೆಯಾಗಿದ್ದಾನೆ. ಈತನೇ ನವಲಗುಂದ ತಾಲೂಕಿನ ತಿರ್ಲಾಪುರ ಗ್ರಾಮದ ಪ್ರಕಾಶ್ ಕೋಟಿ ಹಾಗೂ ಶಿಕ್ಷಕಿ ಮಂಜುಳಾ ಒಣರೊಟ್ಟಿರವರ ಪುತ್ರ ಆರ್ಯವರ್ಧನ್ ಕೋಟಿ.
Hi.
Hello.
How are you?
I fine, thank you.
I am also fine. What is your name?
My name is Grandmaster Aryavardhan.
ಆರ್ಯವರ್ಧನನ ಅದ್ವಿತೀಯ ಸಾಧನೆಗೆ ಗ್ರ್ಯಾಂಡ್ ಮಾಸ್ಟರ್ ಅವಾರ್ಡ್. ವಯಸ್ಸಿಗೂ ಮೀರದ ಪ್ರತಿಭಾನ್ವಿತ. ಸದ್ಯ ಈ ಪುಟ್ಟ ಪೋರ ನವಲಗುಂದದ ಶ್ರೀಕೃಷ್ಣ ಪೂರ್ವ ಪ್ರಾಥಮಿಕ ಪಾಠಶಾಲೆಯ ನರ್ಸರಿ ವಿಭಾಗದಲ್ಲಿ ಓದುತ್ತಿದ್ದಾನೆ. ಈ ಪುಟ್ಟ ಬಾಲಕನ ಸಾಧನೆ ಮೆಚ್ಚಿ ವಿವಿಧ ಸಂಘ ಸಂಸ್ಥೆಗಳು ಸನ್ಮಾನ ಮತ್ತು ಪುರಸ್ಕಾರಗಳನ್ನು ನೀಡಿ ಗೌರವಿಸಿರುತ್ತಿರುವುದು ಮತ್ತೊಂದು ವಿಶೇಷ. ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದ ಸಾವಿರದ ಐನೂರಕ್ಕೂ ಹೆಚ್ಚು ಪ್ರಶ್ನೆಗಳಿಗೆ ಪಟ ಪಟನೆ ಉತ್ತರ ಹೇಳುತ್ತಾನೆ. ಅನುಕ್ರಮವಾಗಿ ನೊಬೆಲ್ ಪ್ರಶಸ್ತಿ ವಿಜೇತರ ಹೆಸರುಗಳನ್ನು, ಭಾರತದ ಇಪ್ಪತ್ತೊಂಬತ್ತು ರಾಜ್ಯಗಳು ಮತ್ತು ಅದರ ರಾಜಧಾನಿಗಳನ್ನು, ಕರ್ನಾಟಕದ ಎಲ್ಲ ಜಿಲ್ಲೆಗಳ ಹೆಸರುಗಳು ಕೇವಲ ನಲವತ್ತು ಸೆಕೆಂಡ್ಗಳಲ್ಲಿ ಹೇಳಬಲ್ಲ ಪೋರ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂತಹ ಪ್ರಶ್ನೆಗಳಾದ ದೇಶಗಳ ಕರೆನ್ಸಿ, ಅಯೋಧ್ಯೆ ರಾಮ ಮಂದಿರ, ಸಾಮಾಜಿಕ ಜಾಲತಾಣಗಳ ಪಿತಾಮಹರ ಹೆಸರು, ವಚನಕಾರರ ಅಂಕಿತನಾಮ, ಸ್ವಾತಂತ್ರ್ಯ ಹೋರಾಟಗಾರರ ಘೋಷವಾಕ್ಯಗಳೇನು, ರಾಷ್ಟ್ರೀಯ ಲಾಂಛನ, ಪ್ರಥಮ ಮಹಿಳೆ ಸಾಧಕಿಯರು, ಗ್ರಹಗಳು ಸೇರಿದಂತೆ ಎಲ್ಲ ಮಾಹಿತಿಗಳು ಈತನ ಬುದ್ಧಿಶಕ್ತಿಯಲ್ಲಿದೆ.
ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಸತತ ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿರವರ ಕ್ಯಾಬಿನೆಟ್ ಸಂಪುಟದ ಸಚಿವರ ಹೆಸರು ಮತ್ತು ಅವರ ಖಾತೆ ಸಹ ಬಲ್ಲ. ಕರ್ನಾಟಕ ರಾಜ್ಯದ ಸಿಎಂ ಸಿದ್ದರಾಮಯ್ಯನವರ ಸಚಿವ ಸಂಪುಟ ಹಾಗೂ ಸಚಿವರ ಖಾತೆಗಳ ಬಗ್ಗೆಯೂ ಕೂಡ ಹೇಳುತ್ತಾನೆ. ಯಾವುದೇ ಪ್ರಶ್ನೆ ಕೇಳಿದರೂ ಕೂಡ ಕ್ಷಣ ಮಾತ್ರದಲ್ಲಿ ಉತ್ತರಿಸಿ ಸವಾಲು ಹಾಕಿದವರನ್ನೇ ನಿಬ್ಬೆರಗಾಗುವಂತೆ ಮಾಡುತ್ತಾನೆ. ಆರ್ಯವರ್ಧನನ ಈ ಸ್ಮರಣಾಶಕ್ತಿ ಅದ್ಭುತವಾಗಿದ್ದು, ಒಂದು ಬಾರಿ ಹೇಳಿದ ವಿಷಯವನ್ನು ಅಚ್ಚು ಒತ್ತಿದಂತೆ ನೆನಪಿಸಿಕೊಳ್ಳುತ್ತಾನೆ. ಅವನ ಸಾಧನೆಗೆ World Record University Grand Master Award ನೀಡುತ್ತಿರುವುದು ಖುಷಿಯ ಸಂಗತಿ ಎಂದು ತಾಯಿ ಮಂಜುಳಾ ಒಣರಟ್ಟಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಈ ಬಾಲಕನ ಸಾಧನೆಯನ್ನು ಗುರುತಿಸಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸಂತೋಷ್ ಲಾಡ್ ಸನ್ಮಾನಿಸಿ ಪ್ರೋತ್ಸಾಹ ನೀಡಿದ್ದಾರೆ. ಬನ್ನಿ ವೀಕ್ಷಕರೇ, ಈ ಪುಟ್ಟ ಬಾಲಕನ ಸ್ಮರಣಾಶಕ್ತಿ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇವೆ.
Grand master Aryavardhan, ಕರ್ನಾಟಕದ ಎರಡು ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು ಹೇಳ್ತಿ?
Yes, Papa.
Tell me one by one.
Nipani, Chikkodi, Athani, Kagwad, Kudachi, Raibag, Hukkeri, Arabhavi, Gokak, Yamaganvanadi, Belagavi Uttara, Belagavi Dakshina, Belagavi Rural, Khanapur, Kittur, Bailhongal, Savadatti, Ramnur, Mudhol, Terdal, Jamkhandi, Belgi, Badami, Bagalkot, Hungund, Hudebiya, Devarappargi, Basavanna Bagewadi, Babaleshwar, Bijapur city, Takta, Indi, Sindagi, Afzalpur, Jevargi, Surapur, Shahapur, Yadgir, Karimkal, Chittapur, Sedam, Chincholi, Gulbarga rural, Gulbarga Dakshina, Gulbarga Uttara, Aland, Basava Kalyana, Humnabad, Bidar South, Bidar West, Aurora Raichur rural, Raichur, Manvi, Devadurga, Lingasugur, Sindhanur, Maski, Kushtagi, Kanakagiri, Gangavathi, Yelburga, Koppal, Shirahatti, Gadag, Ron, Navalgund, Nargund, Honnur, Dharwad, Hubli Dharwad East, Hubli Dharwad Central, Hubli Dharwad West, Kalghatgi, Haliyal, Karwar, Kumta, Bhatkal, Sirsi, Yellapur, Hangal, Shiggaon, Haveri, Byadgi, Hirekerur, Ranebennur, Honnagiri, Hagaribommanahalli, Vijayanagara, Kampli, Siruguppa, Bellary rural, Bellary city, Sandur, Huligi, Mokkamu, Challakere, Chitradurga, Diu, Hosadurga, Holalkere, Jagalur, Harapalli, Harihara, Davanagere, Davanagere South, Mayakonda, Channagiri, Honnali, Shivamogga rural, Shivamogga, Bhadravati, Thirthahalli, Shikaripura, Soraba, Sagara, Byndoor, Kundapur, Udupi, Kapu, Karkala, Sringeri, Mudigere, Chikkamagaluru, Tarikere, Kadur, Chikkanayakanahalli, Tiptur, Turuvekere, Ingal, Tumakuru city, Tumakuru rural, Koratagere, Hubli, Sira, Pavagada, Madhugiri, Gauribidanur, Bagepalli, Chikkaballapur, Sidlaghatta, Chintamani, Srinivasapura, Mulbagal, Kolar gold, Kolar, Bangarpet, Malur, Yelahanka, K R Puram, Byatarayanapura, Yeshwanthpur, Rajarajeshwara Nagar, Dasarahalli, Mahalakshmi layout, Malleshwaram, Hebbal, Pulakeshi Nagar, Sarva Sarvajna Nagar, C V Raman Nagar, Shivajinagar, Shantinagar, Gandhinagar, Rajajinagar, Govindarajanagar, Vijayanagar, Chamarajpet, Chickpet, Basavanagudi, Padmanabha Nagar, Nithyananda, Jayanagar, Mahadevapura, Bommanahalli, Bengaluru south, Anekal, Hosakote, Devanahalli, Doddaballapura, Nelamangala, Magadi, Ramanagara, Kanakapura, Channapatna, Malavalli, Maddur, Melukote, Mandya, Srirangapatna, Nagamangala, K R Pete, Shravanabelagola, Arsikere, Belur, Hassan, Holenarasipura, Arakalagudu, Sakleshpur, Belthangady, Moodbidri, Mangaluru city north, Mangaluru city south, Mangaluru, Bantwal, Puttur, Sullia, Madikeri, Virajpet, Piriyapatna, K R Nagar, Hunsur, Heggonakote, Nanjangud, Chamundeshwari, Krishnaraja, Chamaraja, Narasimharaja, Varuna, T Narasipura, Hanur, Kollegal, Chamarajanagar, Gundlupet.
Very good. Grand master is a
Good boy. Hi, hello, good evening, everyone. My name is Grandmaster Aryavardhan.
Grandmaster Aryavardhan, do you answer the questions about Ayodhya Ram Mandir?
Hmm. Yes, mommy.
Located Ram Mandir?
Ayodhya.
Which company constructed the Ram Mandir?
L N T.
Sculpture of Ram Lalla?
Arun Yogiraj.
Who is the main architect of Ram Mandir?
Chandrakant Sompur.
Who laid the foundation stone of Ram Mandir?
Narendra Modi ji.
When?
Fifth August two thousand twenty.
Which material is used to Murti of Ram Lalla?
Black stone.
In which architect style?
Nagara style.
What is the height of Ram Lalla in inches?
fifty-one inch.
Ram Mandir is located on the bank of which river?
Sarayu River.
Total allocated of area Ram Mandir?
seventy acres.
How many pillars are there in Ram Mandir?
three hundred ninety-two pillars.
How many years build the Ram Mandir?
three years.
How many floors are there in Ram Mandir?
three floors.
Dimension of Ram Mandir?
Width two thirty-five width, long three sixty, low one sixty-one height.
Very good. What is the estimated cost of construction of Ayodhya Ram Mandir?
eighteen hundred crore.
On which date has the Ram Pratishtapna?
twenty-two January two thousand twenty-four.
Lord Rama's father?
Dasaratha.
Lord Rama's mother?
Kausalya.
Rama is avatar of which god?
Vishnu Avatar.
What was the old name of Ayodhya?
Faizabad.
In which yuga did Rama?
Treta Yuga.
Who built the Sri Ram Mandir?
Sri Ram Janmabhoomi Nyas.
How many people will be enabled to worship?
fifty thousand temples.
How many domes are there in Ram Mandir?
Five tombs.
How many judges were there in Ram Mandir?
Five judges.
How many doors are there in Ram Mandir?
forty-four doors.
How many revelations are there in Ram Mandir?
Five pavilions.
Which epic mainly deals with Lord Rama?
Ramayana.
In what form is Lord Rama in the Ayodhya? In what form is Lord Rama depicted in Ayodhya?
Ayodhya depicted fire source.
Very good. Where is the world's largest lock?
Ayodhya Rock.
How many kilograms?
four hundred kilograms.
Who has prepared the Ayodhya Ram Mandir lock?
Satyapaka Sharma.
Very good, Bangara. What is the name of the railway junction in Ayodhya?
Ayodhya Dham Junction.
Who has inaugurated the Ayodhya Dam Junction?
Narendra Modi.
New name of Ayodhya Airport?
R C Valmiki Inter
Ayodhya in which state?
State Uttar Pradesh.
Which company has Modi ji started for cleaning?
Swachh Mandira.
How many feet in case stick Ram?
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.